ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ ವಚನ ವೈಭವ.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ ಆರು ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಹನ್ನೆರಡನೆಯ ಶತಮಾನದ ಶಿವಶರಣರ ಬಗ್ಗೆ ಹಾಗೂ ಅವರು ರಚಿಸಿದ ವಚನ ವಿಚಾರವನ್ನು ತಿಳಿಸಲು ಅನುವು ಮಾಡಿಕೊಟ್ಟಂತಹ Janadhwani ಯ ಎಲ್ಲ ನೌಕರ ಬಾಂಧವರಿಗೆ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೆಯೇ ಕಳೆದ ಐವತ್ತ ನಾಲ್ಕು ನುಡಿ ಸಂಚಿಕೆಗಳನ್ನು ಆಲಿಸಿ ಪ್ರೋತ್ಸಾಹಿಸುತ್ತಿರುವ ಕೇಳುಗ ವರ್ಗಕ್ಕೆ ಕೃತಜ್ಞತಾಪೂರ್ವಕ ನಮಸ್ಕಾರಗಳನ್ನು ಅರ್ಪಣೆ ಮಾಡುತ್ತೇನೆ. ಇಂದಿನ ಐವತ್ತ ಐದನೇ ನುಡಿ ಸಂಚಿಕೆಯಲ್ಲಿ ಶರಣ ಗಜೇಶ ಮಸಣಯ್ಯನವರ ವಚನಗಳ ವಿಚಾರಗಳನ್ನು ಅರಿಯಲು ಪ್ರಯತ್ನ ಮಾಡೋಣ. ಶರಣರು ಸಾಧಕರು ಆದಂತಹ ಶ್ರೀ ಸಿದ್ದಯ್ಯ ಪುರಾಣಿಕರವರು ಶರಣ ಚರಿತಾಮೃತ ಎನ್ನುವಂತಹ ಶರಣರ ವಿಚಾರಣೆಗಳನ್ನು ಒಳಗೊಂಡಂತಹ ಬೃಹತ್ ಕೃತಿಯನ್ನು ಸಾವಿರದ ಒಂಬೈನೂರ ಅರವತ್ತ ನಾಲ್ಕರಲ್ಲಿ ರಚಿಸಿ ಓದುಗ ಶರಣ ಬಂಧುಗಳಿಗೆ ನೀಡಿದ್ದಾರೆ. ಈ ಕೃತಿಯಲ್ಲಿ ಗಜೇಶ ಮಸಣಯ್ಯನವರ ಬಗೆಗಿನ ವಿಚಾರವಡಗಿದೆ. ಮಸಣಯ್ಯನವರು ಅಕ್ಕಲಕೋಟೆಯ ಸಮೀಪದಲ್ಲಿರುವ ಕರಜಿಗೆ ಗ್ರಾಮದವರು. ಅಲ್ಲಿ ಗಜೇಶ್ವರನ ದೇವಾಲಯ ಈಗಲೂ ಕೂಡ ಇದೆ. ಮಸಣಯ್ಯನವರು ಕರಜಿಗೆಯಿಂದ ನಲವತ್ತು ಮೈಲಿಗಳ ದೂರದಲ್ಲಿರುವ ಆಳಂದ ತಾಲೂಕಿನ ಮನವಳ್ಳಿಯಲ್ಲಿ ಐಕ್ಯರಾಗಿದ್ದು, ಅಲ್ಲಿ ಮಸಣಯ್ಯನವರ ದೇವಾಲಯವಿದ್ದು ಈಗಲೂ ಕೂಡ ಪ್ರತಿ ವರ್ಷ ಮಸಣಯ್ಯನವರ ಜಾತ್ರೆ ಜರುಗುತ್ತದೆ.
ಮಸಣಯ್ಯನವರ ಪೂಜೆಯ ಶಕ್ತಿಯನ್ನು ಅಲ್ಲಿನ ಜನ ಈಗಲೂ ಕೂಡ ಸ್ಮರಣೆ ಮಾಡುತ್ತಾರೆ. ಮಸಣಯ್ಯನವರು ಪೂಜೆಗೆ ಕುಳಿತರೆ ಬಿಸಿಲು, ಮಳೆ, ಗಾಳಿ, ಹಸಿವು, ನೀರಿಡಿಕೆ, ನಿದ್ರೆ ಹೀಗೆ ಯಾವುದೂ ಕೂಡ ಅವರ ಪೂಜೆಗೆ ಅಡ್ಡಿ ಬರುತ್ತಿರಲಿಲ್ಲವಂತೆ. ಅಂತಹ ಶಕ್ತಿ ಅವರ ಪೂಜಾ ಕೈಂಕರ್ಯದಲ್ಲಿತ್ತು. ಇಷ್ಟ, ಪ್ರಾಣ, ಭಾವಲಿಂಗ ಪೂಜೆಯನ್ನು ಮೀರಿ ನಿಷ್ಕಲಲಿಂಗ, ಶೂನ್ಯಲಿಂಗ, ನಿಶೂನ್ಯಲಿಂಗಗಳ ನಿಲುವನ್ನು ಕೂಡ ಮೀರಿ ನಿಂತಂತಹವರು ಮಸಣಯ್ಯನವರು. ಒಮ್ಮೆ ಗಜೇಶ ಮಸಣಯ್ಯನವರ ಲಿಂಗಭಕ್ತಿಯ ಪರೀಕ್ಷೆ ನಡೆಯುತ್ತದೆ. ಗುರುದರ್ಶನಕ್ಕೆಂದು ಗಜೇಶ ಮಸಣಯ್ಯನವರು ಕರಜಗಿಯಿಂದ ಹೊರಟು ದಾರಿಯಲ್ಲಿ ಹೊಳೆಯೊಂದರ ಹತ್ತಿರ ಲಿಂಗ ಪೂಜೆಗೆ ಕುಳಿತು ಆ ಪ್ರಶಾಂತ ವಾತಾವರಣ, ಸುಂದರ ಸನ್ನಿವೇಶ ಅವರನ್ನು ಅತ್ಯಂತ ಆಕರ್ಷಣೆಗೊಳಪಡಿಸುತ್ತದೆ. ಮಸಣಯ್ಯ ಮೈ ಮರೆತು ಲಿಂಗ ಪೂಜೆಯಲ್ಲಿ ಲೀನವಾಗಿ ಬಿಡುತ್ತಾರೆ. ಮೋಡ ಗವಿಯುತ್ತದೆ, ಸಿಡಿಲು ಒಡೆಯುತ್ತದೆ, ಗುಡುಗು ಗರ್ಜಿಸುತ್ತದೆ. ಇದಾವುದು ಕೂಡ ಮಸಣಯ್ಯನವರಿಗೆ ತಿಳಿಯುವುದೇ ಇಲ್ಲ. ಮಳೆ ಸುರಿದರೂ ಆಗಲೂ ಎಚ್ಚರವಿಲ್ಲ. ಹೊಳೆ ತುಂಬಿ ಭೋರ್ಗರೆಯುತ್ತಾ ಹರಿಯತೊಡಗಿತು, ಆಗಲೂ ಎಚ್ಚರವಿಲ್ಲ. ಹೊಳೆ ತುಂಬಿ ನೆರೆ ಬಂದು ಮಸಣಯ್ಯನವರ ಮೇಲೆ ಹಾಯ್ದು ಹೋಯಿತು, ಆದರೂ ಕೂಡ ಮಸಣಯ್ಯನವರಿಗೆ ಎಚ್ಚರವಿರಲಿಲ್ಲವಂತೆ. ಇದನ್ನು ನೋಡಿದಂತಹ ಭಕ್ತರು ಆಶ್ಚರ್ಯಚಕಿತರಾಗುತ್ತಾರೆ. ಸುದ್ದಿ ಎಲ್ಲೆಡೆ ಪಸರಿಸುತ್ತದೆ. ಮಸಣಯ್ಯನವರಿಗೆ ಜನರು ದೇವ ದೇವ ಎಂದು ಅರ್ಚಿಸುತ್ತಾರೆ. ಸುತ್ತಮುತ್ತಲಿನ ಊರೆಲ್ಲ ಅವರನ್ನು ಕೊಂಡಾಡುತ್ತದೆ. ಮಸಣಯ್ಯನವರ ಕೀರ್ತಿ ದಶ ದಿಕ್ಕುಗಳಿಗೂ ಪಸರಿಸುತ್ತದೆ. ಮಸಣಯ್ಯನವರ ಗುಡಿ ನಿರ್ಮಾಣಗೊಳ್ಳುತ್ತದೆ. ಜನ ಅವರನ್ನು ನೆನೆದು ಪ್ರತಿ ವರ್ಷ ಜಾತ್ರೆ ಮಾಡಲು ಪ್ರಾರಂಭ ಮಾಡುತ್ತಾರೆ. ಹೀಗೆ ಮಸಣಯ್ಯನವರ ವಿಚಾರವನ್ನು ನಾವು ಕಾಣಬಹುದಾಗಿದೆ. ಇವರ ವಚನಗಳಲ್ಲಿ ಶರಣಸತಿ, ಲಿಂಗಪತಿ ಭಾವ ಅದರ ವೈಭವವನ್ನು ಕಾಣಬಹುದಾಗಿದೆ. ಇವರ ವಚನಗಳಲ್ಲಿ Kannada ದ ಪದ ಸೌಂದರ್ಯವನ್ನು ಕಂಡುಣ್ಣಬಹುದಾಗಿದೆ. ಸಮಗ್ರ ವಚನ ಸಂಪುಟದ ಏಳನೇ ಆವೃತ್ತಿಯಲ್ಲಿ ಡಾಕ್ಟರ್ ಎಸ್ ವಿದ್ಯಾಶಂಕರರವರು ಮಸಣಯ್ಯನವರ ಎಪ್ಪತ್ತು ವಚನಗಳನ್ನು ಸಂಪಾದನೆ ಮಾಡಿ ಓದುಗರಿಗೆ ಉಣಬಡಿಸಿದ್ದಾರೆ. ಇವುಗಳಲ್ಲಿ ಪ್ರಮುಖವಾದಂತಹ ಕೆಲವು ವಚನಗಳನ್ನು ಅರಿಯುವ ಪ್ರಯತ್ನವನ್ನು ಮಾಡೋಣ. ಮೊದಲಿಗೆ ಮಸಣಯ್ಯನವರ ವಿಶಿಷ್ಟವಾದ ವಚನದಿಂದ ಪ್ರಾರಂಭಿಸೋಣ. ವಚನ ಹೀಗಿದೆ. ಅವರು ಹೇಳುತ್ತಾರೆ, ನೀ ನೊಲಿದು ಕೂರ್ತವರು ನಿಮಗೊಲಿದು ಕೂರ್ತವರು, ನಿಮ್ಮ ಪರಿಯೇ ಅವರು, ನಿಮ್ಮ ರೂಹೇ ಅವರು.
ಅವರನೇನ ಹೇಳುವೆ, ಆಳಾರು ಅರಸಾರು ಎಂದರಿಯಬಾರದು, ನಿಮ್ಮ ರೂಹೇ ಅವರು. ಮಹಾಲಿಂಗ ಗಜೇಶ್ವರನೊಲಿದು ಪೂಜಿಸಿದವರು. ಸಾಲುಕ್ಯ, ಸಾಮೀಪ್ಯ, ಸಾರೂಪ್ಯ, ಸಾಯುಜ್ಯ ಪದವಿಗಳ ಪಡೆದವರು. ಎನಗೆ ನಿಮ್ಮ ಶರಣರೇ ನೀವೆಂದು ಅರಿದಿರ್ಪುದೇ ಸಾಕು ಕಾಣ, ಅರಿದಿರ್ಪುದೇ ಸಾಕು. ಈ ವಚನದಲ್ಲಿ ಮಸಣಯ್ಯನವರು ಹೇಳುತ್ತಾರೆ, ಭಗವಂತ ಯಾರು ನಿನಗೆ ಒಲಿಯುತ್ತಾರೋ, ಯಾರನ್ನು ನಿನ್ನನ್ನು ಒಲಿಸಿಕೊಳ್ಳುತ್ತಾರೋ ಅವರು ನಿನ್ನ ಹಾಗೆಯೇ ಇರುತ್ತಾರೆ ಎಂದು ಬಿಡುತ್ತಾರೆ. ಹೌದಲ್ಲವೇ? ಯಾವ ವ್ಯಕ್ತಿ ಭಗವಂತನ ಕೃಪೆಗಾಗಿ ಚಡಪಡಿಸುತ್ತಾನೋ ಅವನ ಲೋಕದ ವ್ಯವಹಾರದಿಂದ ದೂರನಾಗುತ್ತಾನೆ. ಭಗವಂತನಿಗೆ ಹತ್ತಿರದವನಾಗಿ ಭಗವಂತನ ಗುಣಗಳೇ ಅವನ ಗುಣಗಳಾಗುತ್ತವೆ. ಇದನ್ನೇ ಇಲ್ಲಿ ಮಸಣಯ್ಯನವರು ನಿಮ್ಮ ಪರಿಯೇ ಅವರು, ನಿಮ್ಮ ರೂಹೇ ಅವರು, ಅವರಲ್ಲಿ ಆಳು ಅರಸ ಎಂದು ಭೇದವೆಣಿಸಲಾಗದು ಎನ್ನುತ್ತಾರೆ. ಹೀಗೆ ಹೇಳುವ ಮೂಲಕ ಮಸಣಯ್ಯನವರು ಭಗವಂತನ ಕೃಪೆಗೆ ಪಾತ್ರರಾದವರಲ್ಲಿ ಜಾತಿ, ಮತ, ಕುಲ, ಲಿಂಗ, ವರ್ಣ, ಶ್ರೀಮಂತ, ಬಡವ, ಪಂಡಿತ, ಪಾಮರ ಹೀಗೆ ಭೇದವೆಣಿಸಲಾಗದು ಎಂದು ಬಿಡುತ್ತಾರೆ. ಅವರೆಲ್ಲರೂ ಭಗವಂತನ ರೂಪ ಎನ್ನುತ್ತಾರೆ. ಹಾಗೆಯೇ ಮೋಕ್ಷ ಎನ್ನುವುದನ್ನು ಏಕಾಏಕಿ ಸಾಧಿಸಲು ಸಾಧ್ಯವಾಗದು. ಇದನ್ನು ಸಾಲೋಕ್ಯ, ಸಾಮೀಪ್ಯ, ಸಾರೂಪ್ಯ ಮತ್ತು ಸಾಯುಜ್ಯ ಎನ್ನುವಂತಹ ನಾಲ್ಕು ಹಂತಗಳಲ್ಲಿ ಸಾಧಿಸಬೇಕು ಎನ್ನುತ್ತಾರೆ. ಸಾಲೋಕ್ಯವೆಂದರೆ ಮುಕ್ತನಾದ ಜೀವನು ಭಗವಂತನ ಲೋಕವನ್ನು ಪ್ರವೇಶಿಸುವುದು. ಇದು ಮೊದಲ ಹಂತ ಎನ್ನಲಾಗಿದೆ. ಶುದ್ಧವಾದಂತಹ ಆತ್ಮವು ಅವನ ಲೋಕಕ್ಕೆ ಹೋಗಿ ಅವನ ಬಳಿ ಸೇರುತ್ತಾನೆ. ಇದುವೇ ಸಾಮೀಪ್ಯ. ಇದು ಎರಡನೇ ಹಂತ. ಮುಕ್ತಾತ್ಮನು ಭಗವಂತನೊಡಗೂಡಿ ಸ್ವರೂಪದಲ್ಲಿ ಪರಮಾತ್ಮನಂತೆ ಶುದ್ಧ ಸ್ವರೂಪವನ್ನು ಪಡೆಯುತ್ತಾನೆ. ಇದನ್ನೇ ಸಾರೂಪ್ಯ ಎನ್ನಲಾಗಿದೆ. ಇದುವೇ ವ್ಯಕ್ತಿಯ ಮೂರನೇ ಹಂತ. ಪರಮ ಪವಿತ್ರವಾದ ಆತ್ಮನು ಪರಮಾತ್ಮನೊಂದಿಗೆ ಬೆರೆತು ಮತ್ತೆ ಬೇರಾಗದ ಸ್ಥಿತಿಗೆ ಸಾಗುತ್ತಾನೆ. ಇದುವೇ ಸಾಯುಜ್ಯ. ಇದೇ ಕೊನೆಯ ಹಂತ. ಹೀಗೆ ಭಗವಂತನೊಡನೆ ಹಂತ ಹಂತವಾಗಿ ಸಂಬಂಧವನ್ನು ಸಾಧಿಸಬೇಕು ಎನ್ನುತ್ತಾರೆ ಮಸಣಯ್ಯನವರು. ಆದರೆ ಅವರು ಕೊನೆಗೆ ಹೇಳುತ್ತಾರೆ, ಎನಗೆ ನಿಮ್ಮ ಶರಣರೇ ನೀವೆಂದು ಅರಿದಿರುಪುದೇ ಸಾಕು. ಅವರು ಹೇಳುತ್ತಾರೆ, ನನ್ನನ್ನು ನಿನ್ನನ್ನು ಅರಿತವ ಎಂದು ತಿಳಿದರೆ ಅದೇ ಸಾಕು, ಅದೇ ನನಗೆ ಎಲ್ಲ ಪದವಿಗಳು ಬಂದ ಹಾಗೆ ಎಂದು ಬಿಡುತ್ತಾರೆ. ಹೀಗೆ ಮಸಣಯ್ಯನವರು ತಮ್ಮ ಶರಣರ ನೈಜತೆಯನ್ನು, ಸತ್ಯದ ವಿಚಾರಗಳನ್ನು ತಿಳಿಸಿರುವುದನ್ನು ಅನೇಕ ವಚನಗಳಲ್ಲೂ ಕೂಡ ನಾವು ಕಾಣಬಹುದಾಗಿದೆ. ಅವರು ಒಂದೆಡೆ ಹೇಳುತ್ತಾರೆ, ಅರಳಿದ ಪುಷ್ಪ ಪರಿಮಳಿಸದಿಹುದೇ ಅಯ್ಯ, ತುಂಬಿದ ಸಾಗರ ತೆರೆ ನೊರೆಗಳಾಡದಿಹುದೇ ಅಯ್ಯ, ಆಕಾಶವ ಮುಟ್ಟುವವ ಅಟ್ಟಗೋಲ ಹಿಡಿವನೇ ಅಯ್ಯ, ಪರದಲ್ಲಿ ಪರಿಣಾಮಿಯಾದ ಶರಣ ಕರ್ಮ ಪೂಜೆ ಫಲ ಅವನತಿಗಳೆಯದೇನೆ ಮಹಾಲಿಂಗ ಗಜೇಶ್ವರ, ಅನತಿ ಗೆಳೆಯದಿಹನೇ ಮಹಾಲಿಂಗ ಗಜೇಶ್ವರ. ಅವರು ಹೇಳುತ್ತಾರೆ, ಅರಳಿದಂತಹ ಹೂವು ಪರಿಮಳವನ್ನು ಸೂಸದೇ ಇರುವುದೇ ಎಂದು ಪ್ರಶ್ನೆ ಮಾಡುತ್ತಾರೆ. ಹಾಗೆಯೇ ತುಂಬಿದ ಸಾಗರದಲ್ಲಿ ನೆರೆ ತೊರಗಳು ಉಂಟಾಗದೆಯೇ ಇರುತ್ತದೆಯೇ ಎನ್ನುತ್ತಾರೆ. ಮತ್ತೆ ಮುಂದೆ ಹೋಗಿ ಹೇಳುತ್ತಾರೆ, ಆಕಾಶವನ್ನೇ ಮುಟ್ಟುವಂತಹ ವ್ಯಕ್ತಿಗೆ ಏಣಿಯ ಅವಶ್ಯಕತೆಯೇ ಇದೆಯೇ? ಅದೇ ರೀತಿ ಶರಣನಿಗೆ ಭಗವಂತನ ಕೃಪೆಯಾದಲ್ಲಿ ಭಗವಂತನ ಪರಿಣಾಮ ಅವನ ಮೇಲೆ ಹಾಗೇ ಆಗುತ್ತದೆ ಎನ್ನುತ್ತಾರೆ. ಹೌದು, ಪ್ರಾಕೃತಿಕವಾಗಿ ಹೇಗೆ ಒಂದಕ್ಕೊಂದು ಸಂಬಂಧವಿದೆಯೋ ಹಾಗೆಯೇ ಶರಣ ಮತ್ತು ಭಗವಂತನ ನಡುವೆ ಸಂಬಂಧ ಇದ್ದೇ ಇರುತ್ತದೆ ಎನ್ನುತ್ತಾರೆ. ಯಾವ ವ್ಯಕ್ತಿಯು ಪ್ರಕೃತಿಯಂತೆ ತನ್ನ ಗುಣಗಳನ್ನು ನೈಜತೆಯಿಂದ ಇರಿಸಿಕೊಂಡು ಭಗವಂತನೊಡನೆ ತನ್ನ ಸಂಬಂಧವನ್ನು ಬೆಸೆದಾಗ ಆ ಸಂಬಂಧವೂ ಕೂಡ ಪ್ರಕೃತಿಯಂತೆ ಬೆಸೆಯುತ್ತದೆ ಎನ್ನುತ್ತಾರೆ. ಅದರ ಪರಿಣಾಮ ಆ ಭಕ್ತನ ಮೇಲೆ ಆಗುತ್ತದೆ ಎನ್ನುತ್ತಾರೆ. ಆಗ ಅವನೇ ನೈಜ ಶರಣನಾಗುತ್ತಾನೆ. ಇದನ್ನು ಅರಿಯಬೇಕೆಂಬುದೇ ಶರಣ ಮಸಣಯ್ಯನವರ ವಿಚಾರವಾಗಿದೆ. ಮಸಣಯ್ಯನವರು ತಮ್ಮ ಮತ್ತೊಂದು ವಚನದಲ್ಲಿ ತಮ್ಮದೇ ವಿಚಾರಧಾರೆಯನ್ನು ಅರಿಸಿದ್ದಾರೆ. ವಚನ ಹೀಗಿದೆ: ಅಷ್ಟವಿಧಾರ್ಚನೆ ಷೋಡಶೋಪಚಾರ ಬಾಹ್ಯಕ್ರಿಯೆಯಲ್ಲಿ ಲಿಂಗ ಉಂಟೆ, ಸ್ವಯಂ ಆತ್ಮ ಪರೋಲಿಂಗವೆಂದು ಉಲಿವ ಬೀದಿಯ ಬಂಡರ ಮಾತ ಕೇಳಲಾಗದು. ತಿಲ ಕುಸುಮ ಪರಿಮಳದಂತೆ ಒಳ ಹೊರಗು ಪರಿಪೂರ್ಣ ಮಹಾಲಿಂಗ ಗಜೇಶ್ವರ, ಮಹಾಲಿಂಗ ಗಜೇಶ್ವರ. ಇಲ್ಲಿ ಮಸಣಯ್ಯನವರು ಹೇಳುತ್ತಾರೆ, ಜಲ, ಗಂಧ, ಅಕ್ಷತೆ, ಪುಷ್ಪ, ಧೂಪ, ದೀಪ, ನೈವೇದ್ಯ, ತಾಂಬೂಲಾದಿಗಳಿಂದ ಅರ್ಚನೆ ಮಾಡಿದರೆ, ಛತ್ರ ಚಾಮರ ಗೀತ ಸ್ತೋತ್ರ ನಾದ ನೃತ್ಯ ವಾದ್ಯ ವಸ್ತ್ರ ಆಭರಣ ಪ್ರಣಾಮ ಪ್ರದಕ್ಷಿಣೆ, ಹೀಗೆ ಹದಿನಾರು ರೀತಿಯಲ್ಲಿ ಭಗವಂತನನ್ನು ಉಪಚಾರ ಮಾಡಿದರೆ ಅದರಿಂದ ಲಿಂಗವನ್ನು ಒಲಿಸಿಕೊಳ್ಳಲು ಸಾಧ್ಯವೇ ಇದೆಯೇ ಎಂದು ಪ್ರಶ್ನೆ ಮಾಡುತ್ತಾರೆ. ಇವೆಲ್ಲವೂ ಕೂಡ ಬಾಹ್ಯಕ್ರಿಯೆಯಾಗುತ್ತದೆ ಎನ್ನುತ್ತಾರೆ ಮಸಣಯ್ಯನವರು. ಹಾಗೆಯೇ ಇನ್ನು ಕೆಲವರು ನಾನೇ ಸ್ವಯಂ ಪರಮಾತ್ಮನ ರೂಪ ಎನ್ನುವ ಎಂದು ಹೇಳುವ ಜಗಬಂಡರಿದ್ದಾರೆ ಎನ್ನುತ್ತಾರೆ. ಇಂತಹವರ ಮಾತುಗಳನ್ನು ಕೇಳಲು ಸಾಧ್ಯವೇ ಎನ್ನುತ್ತಾರೆ. ಅವರು ಹೇಳುತ್ತಾರೆ, ಯಾರಲ್ಲಿ ಎಳ್ಳಿನೊಳಗಿನ ಎಣ್ಣೆಯ ಪರಿಮಳವಿರುತ್ತದೋ, ಹೂವಿನೊಳಗಿನ ಸುಗಂಧವಿರುತ್ತದೋ, ಹಾಗೆ ಒಳ ಹೊರಗೆ ಅಂದರೆ ಅಂತರಂಗ ಬಹಿರಂಗವಾಗಿ ಪರಿಪೂರ್ಣರಾಗಿರುತ್ತಾರೋ ಅವರಲ್ಲಿ ಭಗವಂತನ ಚಿದಂಶವಿರುತ್ತದೆ, ಭಗವಂತನ ಶಕ್ತಿ ಇರುತ್ತದೆ ಎನ್ನುತ್ತಾರೆ ಶರಣರಾದ ಗಜೇಶ ಮಸಣಯ್ಯನವರು. ಮತ್ತೊಂದು ವಚನದಲ್ಲಿ ಹೀಗೆ ಹೇಳಿದ್ದಾರೆ, ಈ ಸಕಲದೊಳಗೆ ಒಂದು ಸಯವಿಲ್ಲದೆ ನಾವು ಹಿರಿಯರು, ನಾವು ಲಿಂಗವಂತರೆಂಬರು, ಎದಿರ ಕೈಯಲ್ಲಿ ಎನಿಸಿಕೊಳ್ಳುತ್ತಿಹರು ಮನನಾಚದೆ, ಇಂಥ ಮೂಗನಾಚಿಗಳ ಮೆಚ್ಚುವನೇ ಮಹಾಲಿಂಗ ಗಜೇಶ್ವರನಲ್ಲಿ ಎನ್ನ ಹೆತ್ತ ತಂದೆ ಪೂರ್ವಾಚಾರ್ಯ ಸಂಗನ ಬಸವಣ್ಣ, ಸಂಗನ ಬಸವಣ್ಣ. ಇಲ್ಲಿ ಮಸಣಯ್ಯನವರು ಕೇವಲ ಹಿರಿತನದಿಂದ ಸ್ವಯವಿಲ್ಲದೆ ಲಿಂಗಂತರಾಗಲು ಸಾಧ್ಯವಿಲ್ಲ ಎಂದು ಬಿಡುತ್ತಾರೆ. ಭಗವಂತನನ್ನು ತನು ಮನ ಭಾವದಲ್ಲಿ ಇಷ್ಟ ಪ್ರಾಣ ಭಾವಲಿಂಗ ಪೂಜೆಯ ಮೂಲಕ ಸ್ವಯ ಮಾಡಿಕೊಳ್ಳದೆ, ತನ್ನದಾಗಿಸಿಕೊಳ್ಳದೆ, ಮನನಾಚದೆ ಲಿಂಗವಂತರೆಂದರೆ ಅದು ಹೇಗೆ ಸಾಧ್ಯ ಎನ್ನುತ್ತಾರೆ. ಇಂತಹವರನ್ನು ನಮ್ಮ ಪರಮಾತ್ಮ ಅದು ಹೇಗೆ ಮೆಚ್ಚುತ್ತಾನೆ ಎಂದು ಪ್ರಶ್ನೆ ಮಾಡಿಬಿಡುತ್ತಾರೆ. ಅವರು ಮುಂದೆ ಹೋಗಿ ಹೇಳುತ್ತಾರೆ, ಸಂಗನ ಬಸವಣ್ಣ ಎನ್ನ ತಂದೆ, ಎನ್ನ ಪೂರ್ವಾಚಾರ್ಯ, ಆ ಬಸವಣ್ಣನವರ ಸಾಕ್ಷಿಯಾಗಿ ಅವರನ್ನು ಮೆಚ್ಚಲು ಸಾಧ್ಯವಿಲ್ಲ ಎಂದು ಬಿಡುತ್ತಾರೆ. ಹೀಗೆ ಹೇಳುವ ಮೂಲಕ ಮಸಣಯ್ಯನವರು ಭಕ್ತಿ, ಶ್ರದ್ಧೆ, ನಿಷ್ಠೆ ಇಲ್ಲದೆ ಮಾಡುವಂತಹ ಪೂಜೆ ಅದು ಅಷ್ಟವಿಧಾರ್ಚನೆ ಷೋಡಶೋಪಚಾರವಾದರೇನು, ಅದು ಪೂಜೆಯಾಗಲು ಸಾಧ್ಯವಿಲ್ಲ ಎಂದು ಬಿಡುತ್ತಾರೆ. ಅದಿಲ್ಲದೆ ಲಿಂಗವಂತರೆಂದು ಹೇಳಿಕೊಳ್ಳಲು ಅದು ಹೇಗೆ ಸಾಧ್ಯ ಎಂದು ಮತ್ತೊಮ್ಮೆ ಪ್ರಶ್ನೆ ಮಾಡುತ್ತಾರೆ. ಹೌದಲ್ಲವೇ? ಮಸಣಯ್ಯನವರ ಚಿಂತನೆ ಬಹುಮುಖವಾಗಿರುವುದನ್ನು ನಾವು ಅವರ ವಚನ ಸಾಹಿತ್ಯದಲ್ಲಿ ಕಾಣಬಹುದಾಗಿದೆ. ಒಂದೆಡೆ ಹೇಗೆ ಹೇಳುತ್ತಾರೆ, ಇರುಳಿನ ಜಕ್ಕವಕ್ಕಿಯಂತೆ ಅಗಲಿ ಹಲವು ತಿರೆ, ಇರುಳಿನ ತಾವರೆಯಂತೆ ಮುಖ ಬಾಡಿ, ಇರುಳಿನ ನೈದಿಲಂತೆ ಕಣ್ಣ ಮುಚ್ಚದೆ, ಇರುಳಿನ ಸಮುದ್ರದಂತೆ ಘನವಾಗಿ ಸಲೆ ಉಮ್ಮಳಿಸಿ ಸಂಜೆವರಿದು ಮಹಾಲಿಂಗ ಗಜೇಶ್ವರನ ಬರವಿಂಗೆ ಬೆಳಗಾಯಿತ್ತು ನೋಡ ಬೆಳಗಾಯಿತ್ತು ನೋಡ. ಅವರು ಹೇಳುತ್ತಾರೆ, ಚಕ್ರವಾಕ, ತಾವರೆ, ನೈದಿಲೆ, ಸಮುದ್ರ ಇವುಗಳು ಹೇಗೆ ತಮ್ಮ ರಾತ್ರಿಯ ಜೀವನವನ್ನು ಕಳೆಯುತ್ತವೆ ಎನ್ನುವುದನ್ನು ವಚನದಲ್ಲಿ ಒಂದೊಂದಾಗಿ ತಿಳಿಸುತ್ತಾರೆ. ಅವರು ಹೇಳುತ್ತಾರೆ, ಚಕ್ರವಾಕ ಪಕ್ಷಿಗಳಲ್ಲಿ ಹೆಣ್ಣು ಮತ್ತು ಗಂಡು ಯಾವಾಗಲೂ ಒಂದು ಇನ್ನೊಂದನ್ನು ಅಗಲದೆ ಜೋಡಿಯಾಗಿಯೇ ಇರುತ್ತದೆ. ಅಂತಹ ಚಕ್ರವಾಕ ಪಕ್ಷಿಗಳು ಇರುಳಿನ ಒಂದು ಇನ್ನೊಂದನ್ನು ಅಗಲಿದಾಗ ಅವು ಪರಿತಪಿಸುವ ನೋವು ಅಪಾರ ಎನ್ನುತ್ತಾರೆ. ಹಾಗೆಯೇ ತಾವರೆ ಬೆಳಗಿನಲ್ಲಿ ಸೂರ್ಯನ ಬೆಳಕಿನಲ್ಲಿ ಅದರ ಮುಖಕಮಲ ಅರಳಿ ನಗುತ್ತಿರುತ್ತದೆ. ಅದೇ ಸೂರ್ಯ ದೂರಾದಂತೆ, ಬೆಳಕು ಹೋಗಿ ಕತ್ತಲಾದಂತೆ ತಾವರೆಯ ಮುಖ ಬಾಡುತ್ತದೆ ಎನ್ನುತ್ತಾರೆ. ಹಾಗೆಯೇ ಕೊಳದಲ್ಲಿನ ನೈದಿಲೆಯ ಹೂವು ಬೆಳಗಿನಲ್ಲಿ ಮಂದಸ್ಮಿತವಾಗಿ ನಗುತ್ತಾ ಚೈತನ್ಯಯುಕ್ತವಾಗಿರುತ್ತದೆ ಎನ್ನುತ್ತಾರೆ. ಅದು ಪ್ರತಿಯೊಬ್ಬರ ಮನಸ್ಸನ್ನು ಕದಿಯುತ್ತದೆ ಎನ್ನುತ್ತಾರೆ. ಆದರೆ ರಾತ್ರಿಯಾದಂತೆ ತನ್ನನ್ನು ತಾನೇ ನೋಡಲಾಗದೆ ನಿದ್ರ ಬಾರದ ಸ್ಥಿತಿಯಲ್ಲಿರುತ್ತದೆ ಎನ್ನುತ್ತಾರೆ. ಎಂತಹ ಕವಿ ಹೃದಯ ಮಸಣಯ್ಯನವರದು. ಹಾಗೆಯೇ ಮುಂದೆ ಹೋಗಿ ಹೇಳುತ್ತಾರೆ, ಸಮುದ್ರ ಬೆಳಗಿನಲ್ಲಿ ತನ್ನ ಅಲೆಗಳ ಮೂಲಕ ಕುಣಿದು ನಲಿದಂತೆ ಕಾಣಿಸುತ್ತದೆ, ಆದರೆ ರಾತ್ರಿಯಲ್ಲಿ ನೀರವ ಮೌನದಂತೆ ಮಲಗಿರುತ್ತದೆ ಎನ್ನುತ್ತಾರೆ. ಅಂತೆಯೇ ನಾನು ರಾತ್ರಿಯೆಲ್ಲ ಪರಮಾತ್ಮನನ್ನು ಕಾಣಲು ಮನ ತವಕಿಸಿ ಬೆಳಗಿನ ಬೆಳಕಾದಾಗ ಹರ್ಷಿಸುತ್ತೇನೆ, ಪೂಜಿಸುತ್ತೇನೆ, ಭಾವಿಸುತ್ತೇನೆ ಎನ್ನುತ್ತಾರೆ ಮಸಣಯ್ಯನವರು. ಹೀಗೆ ಮಸಣಯ್ಯನವರು ಅನೇಕ ಉದಾಹರಣೆಗಳ ಮೂಲಕ ಇರುಳು ಹೇಗೆ ಸಾಗುತ್ತದೆ, ಹಾಗೆ ನಾನೂ ಕೂಡ ಇರುಳಿನಲ್ಲಿ ಸಾಗಿ ಬೆಳಕಿನೆಡೆಗೆ ಬಂದಾಗ ಹರ್ಷಿಸುತ್ತೇನೆ ಎನ್ನುತ್ತಾರೆ. ಹೌದಲ್ಲವೇ? ಮತ್ತೊಂದು ವಚನದಲ್ಲಿ ಹೀಗೆ ಹೇಳಿದ್ದಾರೆ, ಋತುಕಾಲ ತಪ್ಪಿದ ಕೋಗಿಲೆಯಂತೆ ನುಡಿಯದಂತಿರ್ಧಳಲ್ಲ, ಪರಿಮಳ ತಪ್ಪಿದ ಭ್ರಮರನಂತೆ ಸುಳಿ ಸುಳಿಗೊಳುತ್ತಿರ್ಧಳಲ್ಲ, ಫಲವು ತಪ್ಪಿದ ಬಂಜೆ ಬನದೊಳಗಣ ಅರಗಿಳಿಯಂತೆ ಇರ್ಧಳಲ್ಲ, ದುರಭಾರದ ಜೌವನದಲ್ಲಿ ತೋರಣದೆಲೆಯಂತೆ ಮಹಾಲಿಂಗ ಗಜೇಶ್ವರನ ನೆರೆವ ಭರದಿಂದ ಅಳಕ ವೃದ್ಧೆಯಾಗಿರ್ಧಳಲ್ಲ, ವೃದ್ಧೆಯಾಗಿರ್ಧಳಲ್ಲ. ಇಲ್ಲಿ ಗಜೇಶ ಮಸಣಯ್ಯನವರು ದೇವನನ್ನು ಪತಿಭಾವದಿಂದ ನೋಡಿ ತಾನು ಅವನ ಸತಿ ಎಂದು ಭಾವಿಸಿ ತನ್ನ ಮನಸ್ಸಿಗೆ ತಾನೇ ಹೇಳಿಕೊಂಡಂತಹ ಮಾತುಗಳನ್ನು ನಾವು ಈ ವಚನದಲ್ಲಿ ಕಾಣಬಹುದಾಗಿದೆ. ಅವರು ಹೇಳುತ್ತಾರೆ, ಸತಿಯಾದಂತಹ ನಾನು ಕೋಗಿಲೆ ಹೇಗೆ ವಸಂತ ಋತು ಮುಗಿದ ನಂತರ ಮತ್ತೆ ಅದರ ಬರುವಿಕೆಗಾಗಿ ಕಾಯ್ದು ಅದುವರೆಗೆ ತನ್ನ ಗಾದ ಗಾನಮಾಧುರ್ಯವನ್ನು ನಿಲ್ಲಿಸಿ ನುಡಿಯದಂತೆ ಮೌನವಾಗಿರುತ್ತದೋ ಹಾಗೆ ನಾನು ಅತ್ಯಂತ ಮೌನವಾಗಿದ್ದೆನಲ್ಲ ಎನ್ನುತ್ತಾರೆ. ಹೇಗೆ ದುಂಬಿಗೆ ಹೂವಿನಲ್ಲಿ ಪರಿಮಳವಿಲ್ಲದಿದ್ದರೆ ಪರಿಮಳಕ್ಕಾಗಿ ಪರಿತಪಿಸುತ್ತಾ ಪರಿಮಳವನ್ನು ಹರಸಿ ಅತ್ತ ಇತ್ತ ಹಾರಾಡುತ್ತದೋ ಹಾಗೆ ನಾನು ಪರಮಾತ್ಮನ ಪರಿಮಳಕ್ಕಾಗಿ ಅವನ ಪ್ರಭಾವಕ್ಕಾಗಿ ತವಕಿಸುತ್ತಿದ್ದೇನೆ ಎನ್ನುತ್ತಾರೆ. ಹೇಗೆ ವನದಲ್ಲಿರುವಂತಹ ಅರಗಿಳಿಗಳು ತಮ್ಮ ಸೌಂದರ್ಯದೊಂದಿಗೆ ಬನದಲ್ಲಿ ಹಾರಾಡುತ್ತಾ ಇರುತ್ತವೋ ಹಾಗೆಯೇ ಮಕ್ಕಳಾಗದ ಹೆಣ್ಣು ತನ್ನ ಮಕ್ಕಳಿಗಾಗಿ ಆತೊರೆಯುತ್ತ ತನ್ನ ಸೌಂದರ್ಯದೊಂದಿಗೆ ಇರುತ್ತಾಳೋ ಹಾಗೆ ನಾನು ನನ್ನ ಸೌಂದರ್ಯವನ್ನು ನಿನಗೆ ಮೀಸಲಿಟ್ಟು ಕಾಯುತ್ತಿದ್ದೇನೆ ಕಾಯುತ್ತಿದ್ದೇನೆ ಎನ್ನುತ್ತಾರೆ. ಎಂತಹ ಅದ್ಭುತ ಉದಾಹರಣೆ ನೀಡಿದ್ದಾರೆ ಮಸಣಯ್ಯನವರು. ಮುಂದೆ ಹೋಗಿ ಹೇಳುತ್ತಾರೆ, ಬಾಗಿಲಿಗೆ ಕಟ್ಟಿದ ತೋರಣದ ಹೇಗೆ ನಳನಳಿಸುತ್ತಾ ಎಲ್ಲರನ್ನು ಆಕರ್ಷಿಸಿ ಸ್ವಾಗತಿಸುತ್ತದೋ ಹಾಗೆಯೇ ಯೌವನ ತುಂಬಿ ತುಳುಕುವ ಹೆಣ್ಣಾದ ನಾನು ಭಗವಂತ ನಿನ್ನನ್ನು ಸದಾ ಸ್ವಾಗತಿಸುತ್ತಾ ನಿನ್ನನ್ನು ಸೇರುವ ಆಸೆ ಕೂಡಿ ಹಾಗೆಯೇ ವೃದ್ಧೆಯಾದೆನಲ್ಲ ಎನ್ಬಿಡುತ್ತಾರೆ. ಎಂತಹ ಮಾತು, ಅದೆಂತಹ ಭಕ್ತಿ ಮಸಣಯ್ಯನವರದು. ನಿಜವಾಗಲೂ ಅಂದಿನ ಸಮಾಜದಲ್ಲಿ ಇಂತಹ ವಚನಗಳ ರಚನೆಯಾಗಿದ್ದು ಒಂದು ಅದ್ಭುತವೇ ಸರಿ ಎನಿಸುತ್ತದೆ. ಇಂತಹ ವಚನಗಳನ್ನು ನಾವು ಅಕ್ಕ ಮಹಾದೇವಿಯರ ವಚನಗಳಲ್ಲೂ ಕೂಡ ಕಾಣಬಹುದಾಗಿದೆ. ಮಸಣಯ್ಯನವರು ಶಿವಶರಣರನ್ನು ತಮ್ಮ ವಚನಗಳಲ್ಲಿ ಆಗಾಗ್ಗೆ ಸ್ಮರಿಸಿರುವುದನ್ನು ಕಾಣುತ್ತೇವೆ. ಒಂದು ವಚನ ಹೀಗಿದೆ: ಎನ್ನ ಕರಸ್ಥಲವೇ ಬಸವಣ್ಣನಯ್ಯ, ಎನ್ನ ಮನಸ್ಥಲವೇ ಚನ್ನಬಸವಣ್ಣನಯ್ಯ, ಎನ್ನ ಭಾವಸ್ಥಲವೇ ಪ್ರಭುದೇವರಯ್ಯ, ಇಂತೆನ್ನ ಕರ ಮನ ಭಾವಂಗಳಲ್ಲಿ ಇಷ್ಟ ಪ್ರಾಣ ಭಾವಂಗಳು ತಲ್ಲೀಯವಾಗಿ ಮಹಾಲಿಂಗ ಗಜೇಶ್ವರ ನಿಮ್ಮ ಶರಣರ ಘನವನ್ನು ಎನ್ನ ಸರ್ವಾಂಗದಲ್ಲಿ ಕಂಡು ಪರಮ ಸುಖಿಯಾಗಿರ್ದೇನಯ್ಯ, ಪರಮ ಸುಖಿಯಾಗಿರ್ದೇನಯ್ಯ. ಇಲ್ಲಿ ಮಸಣಯ್ಯನವರು ಸ್ಥೂಲ ತನುವಿನಲ್ಲಿನ ಕರಸ್ಥಲದಲ್ಲಿ ಇರುವ ಇಷ್ಟಲಿಂಗದಲ್ಲಿ ಆನು ಬಸವಣ್ಣನವರನ್ನು ಕಂಡೇ ಎನ್ನುತ್ತಾರೆ. ಹಾಗೆಯೇ ಸೂಕ್ಷ್ಮ ತನುವಿನಲ್ಲಿರುವ ಭಾವಸ್ಥಲದಲ್ಲಿ ಭಾವಲಿಂಗ ಪ್ರತಿಷ್ಠಿತ ಮಾಡಿ ಅಲ್ಲಿ ಪ್ರಭುದೇವರ ಕಂಡೇ ಎನ್ನುತ್ತಾರೆ. ಹಾಗೆಯೇ ಸೂಕ್ಷ್ಮ ತನುವಿನಲ್ಲಿರುವ ಪ್ರಾಣರೂಪದ ಮನಸ್ಥಲದಲ್ಲಿ ಪ್ರಾಣಲಿಂಗ ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ಚನ್ನಬಸವಣ್ಣನವರನ್ನ ಕಂಡೆ, ಚನ್ನಬಸವಣ್ಣನವರ ಕಂಡೆ ಎನ್ನುತ್ತಾರೆ. ಹೀಗೆ ಇಷ್ಟ ಪ್ರಾಣ ಭಾವದಲ್ಲಿನ ಲಿಂಗ ರೂಪಿನಲ್ಲಿ ಬಸವ ಚನ್ನಬಸವ ಪ್ರಭುದೇವರನ್ನು ಕಾಣುತ್ತಾ ಅದರಲ್ಲೇ ಐಕ್ಯಗೊಂಡು ಮಹಾಲಿಂಗವ ಕಂಡೆ ಎಂದು ಬಿಡುತ್ತಾರೆ.
ಎಂತಹ ಮಾತು! ಮುಂದೆ ಹೋಗಿ ಹೇಳುತ್ತಾರೆ, ಎನ್ನ ಸರ್ವಾಂಗದಲ್ಲಿ ಶರಣರ ಘನಮನವನ್ನು ನೆಲೆಗೊಳಿಸಿ ಪರಮ ಸುಖವನ್ನು ಅನುಭವಿಸಿದೆ ಎಂದು ಹೇಳುವ ಮೂಲಕ ಶರಣರನ್ನು ಸ್ಮರಿಸಿ ಅವರಿಗೆ ತಲೆಬಾಗಿ ಅವರ ನಡೆಗೆ ನುಡಿಯಾಗಿ ನುಡಿಗೆ ನಡೆಯಾಗಿ ಕಲ್ಯಾಣದಲ್ಲಿನ ಸುಖಿಯಾಗಿದ್ದೆ ಎನ್ನುವ ಮಾತನ್ನು ಗಜೇಶ ಮಸಣೆಯವರು ತಿಳಿಸುತ್ತಾರೆ. ಶರಣರ ನಡೆ, ನುಡಿ, ಕ್ರಿಯೆ, ಭಾವ ಎಲ್ಲವೂ ಕೂಡ ಸಮರಸವಾಗಿತ್ತು ಎನ್ನುವುದು ಈ ವಚನದ ಮೂಲಕ ನಾವು ಅರಿಯಬಹುದಾಗಿದೆ. ಪ್ರಸ್ತುತ ಸಮಾಜ ಹೀಗೆ ಹಿರಿಯರು ಹಾಕಿಕೊಟ್ಟಂತಹ ಮಾರ್ಗದಲ್ಲಿ ನಡೆದರೆ ಸುಖಿ ಮಾರ್ಗದಲ್ಲಿ ನಡೆಯಬಹುದು ಎನ್ನುವುದನ್ನು ಅರಿಯಬೇಕಾಗಿದೆ. ಮತ್ತೊಂದು ವಚನದಲ್ಲಿ ಭಗವಂತನನ್ನೇ ಆರ್ದ್ರತೆಯಿಂದ ಕರೆದಿರುವುದನ್ನು ನಾವು ಕಾಣಬಹುದಾಗಿದೆ. ವಚನ ಹೀಗಿದೆ: ಒಳಗೆ ಶೋಧಿಸಿ ಹೊರಗೆ ಧವಳಿಸಿ ಭಾವದಿಂದ ಗುಡಿ ತೋರಣವ ಕಟ್ಟಿದೆನಯ್ಯ, ಲಿಂಗ ಭಾರಯ್ಯ ಎನ್ನ ದೇವ ಭಾರಯ್ಯ, ಅಂತರಂಗದ ಪರಂ ಜ್ಯೋತಿಯನಿದಿರು ಗೊಂಬೆನೆನ್ನ ಮಹಾಲಿಂಗ ಗಜೇಶ್ವರನ, ಇದುರು ಗೊಂಬೆನೆನ್ನ ಮಹಾಲಿಂಗ ಗಜೇಶ್ವರನ. ಇಲ್ಲಿ ಮಸಣಯ್ಯನವರು ಅಂತರಂಗವ ಶುದ್ಧ ಮಾಡಿ ಬಹಿರಂಗವ ಸುಂದರ ಭಾವದಿಂದ ಶೃಂಗರಿಸಿ ನಿನಗಾಗಿ ನಾನು ಕಾಯುತ್ತಿದ್ದೇನೆ ಬಾರಯ್ಯ ಲಿಂಗ ತಂದೆ, ಬಾರಯ್ಯ ಎನ್ನ ದೇವ ಎಂದು ಅತ್ಯಂತ ಸದ್ವಿನಯದಿಂದ ಭಕ್ತಿಯಿಂದ ಲಿಂಗವನ್ನು ತನ್ನ ಕರ ಮನ ಭಾವಸ್ಥಲಕ್ಕೆ ಆಹ್ವಾನಿಸುತ್ತಿರುವುದನ್ನು ಕಾಣಬಹುದಾಗಿದೆ. ಹೀಗೆ ಆಹ್ವಾನಿಸಿ ಎನ್ನ ಅಂತರಂಗದಲ್ಲಿ ಬೆಳಕಿನ ಹೊಳಹಾಗಿ ನಿಲ್ಲಿಸು ಎಂದು ಪ್ರಾರ್ಥಿಸುತ್ತಾರೆ. ಮಸಣಯ್ಯನವರು ತಮ್ಮ ವಚನಗಳಲ್ಲಿ ಕಾವ್ಯತ್ವವನ್ನೇ ಹಿಡಿದಿಟ್ಟಿರುವುದನ್ನು ನಾವು ಕಾಣಬಹುದಾಗಿದೆ. ಎಂತಹ ವಚನ ಸಾಹಿತ್ಯ! ಇಂತಹ ಹಲವು ವಚನಗಳನ್ನು ನಾವು ಮಸಣಯ್ಯನವರಲ್ಲಿ ಕಾಣಬಹುದಾಗಿದೆ. ಇನ್ನೊಂದು ವಚನವನ್ನು ಗಮನಿಸೋಣ. ಅವರು ಹೇಳುತ್ತಾರೆ, ಕಂಗಳ ಬಲದಲ್ಲಿ ಮುನಿದಿಹನೆಂಬನೆ ಕಂಗಳು ತನ್ನನ್ನಲ್ಲದೆ ನೋಡವು. ಎಂತಹ ಮಾತು! ಮನದ ಬಲದಲ್ಲಿ ಮುನಿದಿಹನೆಂಬೆನೆ ತನು ಮನ ತಾಳಲಾರವವ್ವ, ಇಂತಿ ಮನ ಪ್ರೇರಕ ಮನ ಚೋರಕ ತನ್ನ ಅಧೀನವಾಗಿ ಸಾಧನವಪ್ಪಡೆ ಮನದ ಒಳ ಮೆಚ್ಚುವನವ್ವ. ಮನದಲ್ಲಿ ಬಯಸುವೆ ಭಾವದಲ್ಲಿ ಬೆರೆಸುವೆ ಮನ ಹಿಂಗೆ ಪ್ರಾಣನಾಥನಾಗಿ ಮಹಾಲಿಂಗ ಗಜೇಶ್ವರ ದೇವ ಮನಸ್ಸಿಂಗೆ ಮನಸ ತರಲೀಸನವ ತರಲೀಸನವ. ಎಂತಹ ವಚನ! ಇಲ್ಲಿ ಬರುವ ಪ್ರತಿಯೊಂದು ವಾಕ್ಯಗಳನ್ನು ಸೂಕ್ಷ್ಮವಾಗಿ ಗಮನಿಸಿ ನೋಡೋಣ.
ಅವರು ಹೇಳುತ್ತಾರೆ, ಕಣ್ಣುಗಳಿಂದ ಭಗವಂತನನ್ನು ನೋಡುತ್ತೇವೆ. ಅಂತಹ ಕಣ್ಣುಗಳ ಶಕ್ತಿಯನ್ನು ಬಳಸಿ ಭಗವಂತನ ಮೇಲೆ ಮುನಿದಡೆ ಆ ಕಣ್ಣುಗಳು ನೋಡದೇ ಇರುತ್ತವೆಯೇ? ಇಲ್ಲ, ಅವು ನಿನ್ನನ್ನು ನೋಡೇ ನೋಡುತ್ತವೆ ಎನ್ನುತ್ತಾರೆ ಮಸಣಯ್ಯನವರು. ಹಾಗೆಯೇ ಮನಸ್ಸು ಸದಾ ಭಗವಂತನ ನೆನಹಿನಲ್ಲೇ ಇರುತ್ತದೆ. ಅಂತಹ ನೆನಹಿನ ಮನಸ್ಸಿನ ಮೂಲಕ ಭಗವಂತನ ಮೇಲೆ ಮುನಿದಡೆ ಆ ಮನ ಒಂದರ ಕ್ಷಣದಲ್ಲಿ ಮತ್ತೆ ಭಗವಂತನ ಬಂದ ಜಂಗಮದ ಇಂಗಿತ ಆಕಾರವರಿದು ಬೇಡದ ಮುನ್ನವೇ ಮಾಡಬಲ್ಲಡೆ ಭಕ್ತನೆಂಬೆನು. ಬೇಡದ ಮುನ್ನವೇ ಮಾಡುವ ಭಕ್ತನು ಬೇಡದೆ ಮಾಡಿಸಿಕೊಂಬ ಜಂಗಮವು ಇಂತಿ ಎರಡರ ಸಮ್ಮೇಳ ಸನ್ನಿಧಿಯಲ್ಲಿದ್ದು ನಾನು ಸುಖಿಯಾದನು ಕಾಣ ಮಹಾಲಿಂಗ ಗಜೇಶ್ವರ. ಇಲ್ಲಿ ಮಸಣಯ್ಯನವರು ಭಕ್ತ ಮತ್ತು ಜಂಗಮದ ಸಂಬಂಧ ಹೇಗಿರಬೇಕು ಎನ್ನುವುದನ್ನು ಚೆನ್ನಾಗಿಯೇ ನಿರೂಪಿಸಿದ್ದಾರೆ. ಅವರು ಹೇಳುತ್ತಾರೆ, ಜಂಗಮನು ಭಕ್ತನ ಮಠಕ್ಕೆ ಅಂದರೆ ಮನೆಗೆ ಬಂದು ಭಕ್ತ ಏನು ಉಪಚಾರ ಮಾಡುತ್ತಾನೋ ಅದನ್ನು ಮಾಡಿಸಿಕೊಂಡು ಅದರಲ್ಲಿ ತೃಪ್ತಿ ಹೊಂದಬೇಕು. ಅದೇ ರೀತಿ ಭಕ್ತನೂ ಕೂಡ ಜಂಗಮನಿಗೆ ಉಪಚರಿಸಿ ತೃಪ್ತಿ ಕಾಣಬೇಕು ಎನ್ನುತ್ತಾರೆ. ಆಗ ಮಾತ್ರ ಅವ ಜಂಗಮ ಇವ ಭಕ್ತನಾಗಲು ಸಾಧ್ಯ ಎನ್ನುತ್ತಾರೆ. ಯಾರಾದರೂ ನಾನು ಜಂಗಮ, ನನಗೆ ಹೀಗೇ ಉಪಚಾರ ಮಾಡಬೇಕು ಎಂದು ಮಾಡಿಸಿಕೊಂಡರೆ ಅವ ಜಂಗಮನಾಗಲು ಸಾಧ್ಯವಿಲ್ಲ ಎನ್ನುತ್ತಾರೆ. ಅವನು ಕೇವಲ ಭೂಮಿಯಲ್ಲಿರುವಂತಹ ಭೂತ ಪ್ರಾಣಿ ಎಂದು ಬಿಡುತ್ತಾರೆ. ಹಾಗಾಗಿ ಭಕ್ತ ಜಂಗಮವನ್ನು ಅರಿತು ಬೇಡಿಸಿಕೊಳ್ಳದ ಮುನ್ನವೇ ಅರಿತು ಉಪಚಾರ ಮಾಡಬೇಕು. ಹಾಗೆಯೇ ಜಂಗಮನು ತನ್ನ ಬೆಳಕಿನಿಂದ ಬೇಡದೆ ಮಾಡಿಸಿಕೊಳ್ಳಬೇಕು. ಹೀಗೆ ಭಕ್ತ ಜಂಗಮರ ಸಂಬಂಧವಿರಬೇಕು ಎನ್ನುತ್ತಾರೆ. ಇಂತಹ ಸಮ್ಮಿಳಿತ ಸಂಬಂಧದಲ್ಲಿ ನಾನು ಬದುಕಿ ಸುಖಿಯಾಗಿದ್ದೆ ಎಂದು ಗಜೇಶ ಮಸಣಯ್ಯನವರು ಹೇಳುತ್ತಾರೆ. ಇಲ್ಲಿ ಜಂಗಮ ಎಂದರೆ ತನ್ನನ್ನು ತಾನು ಪರಿಪೂರ್ಣವಾಗಿ ಸಮಾಜಕ್ಕೆ ಅರ್ಪಿಸಿಕೊಂಡಂತಹವನು, ಸಮಾಜದ ಏಳಿಗೆಯನ್ನು ಸದಾ ಬಯಸುವಂತಹವನು. ಇದನ್ನು ಭಕ್ತನಾದವನು ಅರ್ಥ ಮಾಡಿಕೊಂಡು ಅವನ ಸಮಾಜ ಸೇವೆಗೆ ಹೇಗೆ ಬೇಕೇ ಹಾಗೆ ತನು ಮನ ಧನವನ್ನು ಸೂಕ್ತವಾಗಿ ಅರ್ಪಿಸಬೇಕು ಎನ್ನುವುದು ಮಸಣಯ್ಯನವರ ಅಭಿಪ್ರಾಯವಾಗಿದೆ. ಪ್ರಸ್ತುತ ನಾವು ಕೂಡ ಇದನ್ನು ಅರ್ಥ ಮಾಡಿಕೊಂಡು ಯಾರಿಗೆ ಏನನ್ನ ಎಷ್ಟನ್ನು ನೀಡಬೇಕು ಎನ್ನುವುದನ್ನು ಅರಿತು ನಡೆಯಬೇಕು. ಆಗ ಮಾತ್ರ ನಾವು ನೀಡುವಂತಹ ತನುಮನ ಸಾರ್ಥಕ ಸೇವೆಯೆಡೆಗೆ ಸಾಗುತ್ತದೆ ಎನ್ನುವಂತಹ ವಿಷಯವನ್ನು ತಿಳಿಸುತ್ತಾ ಇಂದಿನ ನುಡಿ ಸಂಚಿಕೆಯನ್ನು ಪೂರ್ಣಗೊಳಿಸುತ್ತಿದ್ದೇನೆ. ಸರ್ವರಿಗೂ ಧನ್ಯವಾದಗಳು. ಓಂ ಶ್ರೀ ಗುರುಬಸವಲಿಂಗಾಯ ನಮಃ.
ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ Vachana vaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ ಆರು ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.